ಜಮಖಂಡಿ ನಗರದ ಅಂಬೇಡ್ಕರ್ ಸರ್ಕಲ್ನಿಂದ ಹಳೆ ತಹಸೀಲ್ದಾರ್ ಕಚೇರಿವರೆಗೆ ತಾಲೂಕಿನ ಆಶಾ ಕಾರ್ಯಕರ್ತರು ತಮ್ಮ ವಿವಿಧ ಬೇಡಿಕೆಗಳನ್ನು ಈಡೇರಿಸಬೇಕೆಂದು ಸರ್ಕಾರಕ್ಕೆ ಒತ್ತಾಯಿಸಿ ಪ್ರತಿಭಟನೆಯನ್ನು ನಡೆಸಿದ್ದರು ಹಳೆ ತಹಸೀಲ್ದಾರ್ ಕಚೇರಿ ಆವರಣದಲ್ಲಿ ಜಮಾಯಿಸಿ ಸರ್ಕಾರದ ವಿರುದ್ಧ ಘೋಷಣೆಯನ್ನು ಕೂಗಿ ತಮ್ಮ ಬೇಡಿಕೆಗಳನ್ನು ಈಡೇರಿಸಬೇಕೆಂದು ತಮ್ಮ ಆಕ್ರೋಶ ವ್ಯಕ್ತಪಡಿಸಿ ಸರ್ಕಾರಕ್ಕೆ ಒತ್ತಾಯಿಸಿದರು ತಾಲೂಕು ಆರೋಗ್ಯ ಇಲಾಖೆ ಅಧಿಕಾರಿ ಗೈಬುಸಾಬ್ ಸಾಬ್ ಗಲಗಲಿ ಅವರಿಗೆ ಮನವಿಯನ್ನು ಸಲ್ಲಿಸಿದರು ಆಶಾ ಕಾರ್ಯಕರ್ತೆಯರ ಪ್ರತಿಭಟನೆಯಲ್ಲಿ ರಬಕವಿ ಬನಹಟ್ಟಿ ತೆರದಾಳ ಸೇರಿದಂತೆ ಜಮಖಂಡಿ ತಾಲೂಕಿನ ಸುತ್ತಮುತ್ತಲಿನ ಗ್ರಾಮದ ನೂರಾರು ಆಶಾ ಕಾರ್ಯಕರ್ತೆಯರು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದರು ನನ್ನ ಹೆಸರು ಸುಮಿತಾ ಜಂಬಿ ಅಂತ ಹೇಳಿ ನಾನು ಎ ಐ ಯು ಟಿ ಸಿದ ದ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸ್ತಾ ಇದೇನ್ರೀ ಇವತ್ತಿಂದ ನಾವು ಈ ಹೋರಾಟನ ಯಾಕೆ ಮಾಡಕತ್ತೀವಪ್ಪ ಅಂತಂದ್ರೆ ತಾಲೂಕು ಲೆವೆಲ್ ದಾಗ ಮಾಡಾಕತ್ತೀವಿ ಮುಂದೆ ನಾವು ಜಿಲ್ಲಾ ಲೆವೆಲ್ ಹೋಗ್ತಾ ಇದೀವಿ ಈಗ ನೀವು ಆಶಾ ಕಾರ್ಯಕರ್ತರಿಗೆ ಭರವಸೆ ಕೊಟ್ಕೊಂಡು ಕಳ್ಸಾಕತ್ತಾರ ಆದರೂ ಕೂಡ ಕೆಲವೊಂದನ್ನ ಕೆಲವೊಂದು ಆಶಾಗಳನ್ನ ಈ ಮೊನ್ನೆ ಹಿಡ್ಕೊಂಡ್ರಿ ಅರವತ್ತು ವರ್ಷ ಆದವ್ರನ್ನ ತಾವೇ ಅಲ್ಲಿಂದ ನಾಲ್ಕು ಮೂರ್ ಜನ ಆಶಾ ಕಾರ್ಯಕರ್ತೆಯನ್ನ ತೆಗೆದು ಹೋಗದಾರ ಅವ್ರಿಗೆ ಅರವತ್ತು ವರ್ಷ ಆಗ್ಯಾವ ಅಂತ ಹೇಳಿ ಅದಕ್ಕೋಸ್ಕರ ಅವ್ರಿಗೆ ಈಗ ಹದಿನೈದು ವರ್ಷ ತಕ್ಕನ ಕೆಲಸ ಮಾಡಿ ಒಮ್ಮೆ ಅವ್ರನ್ನ ಕಳ್ಸಿ ಬಿಡ್ರ ಮನಿ ಒಳಗ ನೋಡ್ಕೊಳ್ಳೋರು ಯಾರು ಅವ್ರನ್ನ ಅದಕ್ಕೋಸ್ಕರ ಆ ಆಶಾ ಕಾರ್ಯಕರ್ತ ಕಳ್ಸಲಿ ಅರವತ್ತು ವರ್ಷ ಆದ್ಮೇಲೆ ಕೆಲಸದ ಮೇಲೆ ಸರ್ಕಾರದ ಒಂದು ನಿಯಮನ ಐತಿ ಕೆಲಸ ಮಾಡುವಂತ ಅಂತ ಹೇಳಿ ಆದ್ರೂ ಕೂಡ ಕೆಲವೊಂದಿಷ್ಟು ಅವ್ರಿಗೆ ಏನಾದ್ರು ಸಹಾಯಧನವನ್ನ ನೀಡಿ ಅಥವಾ ಮುಚ್ಚಿತವಾಗಿ ಅವ್ರಿಗೆ ಏನಾದ್ರು ಒಂದು ವಿಷಯನ ತಿಳಿಸಿ ತಗದು ಹಾಕಿದ್ರೆ ಒಂದು ಒಂದ್ ಒಳ್ಳೇದಾಕಿತಿನೋ ಅಂತ ಆಶಾ ಕಾರ್ಯಕರ್ತ ಮನೆಯೊಳಗ ಏನ್ ಮಾಡ್ತಾರಪ್ಪ ಹದಿನೈದು ವರ್ಷಕ್ಕ ನಾವು ಐದು ವರ್ಷ ಐದು ಸಾವಿರ ಕೆಲ್ಸ ದುಡ್ಡು ಇರಲಿ ಆದ್ರೂ ಕೂಡ ಒಂದು ಅವ್ರಿಗೆ ಬೆಲೆ ಇರ್ತೈತಿ ಮನಿ ಒಳಗ ಆಗಿರ್ಬೋದು ಮಕ್ಕಳಾಗಿರ್ಬೋದು ಅವ್ರನ್ನ ನೋಡುವ ದೃಷ್ಟಿ ಸರಿಯಾಗಿ ಉಳಿಯೋಂಗಿಲ್ಲ ಅದಕ್ಕೋಸ್ಕರ ಸರ್ಕಾರ ತಗಿಲಿ ಬ್ಯಾಡಂಗಿಲ್ಲ ಅವ್ರಿಗೊಂದು ಉಚಿತವಾಗಿ ಹೇಳಿ ಒಂದ ಸಹಾಯಧನವನ್ನ ಕೊಟ್ಟು ತಗೋದ್ರೆ ಒಂದು ಅನ್ನೋದನ್ನ ಈ ಈ ನಿಟ್ಟಿನಲ್ಲಿ ಹೇಳಕ್ ಇಷ್ಟಪಡ್ತೇನೆ ನಗರ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಅಡಿಯಲ್ಲಿ ಕೆಲಸ ಮಾಡ್ತೀವಿ ನಮ್ಮ ಹೆಸರು ಬೇಬಿಶ್ರೀ ಹಾಸಿಲ್ಕರ್ ಅಂತ ಹೇಳಿ ನಾವು ಎರಡ್ ಸಾವಿರದ ಎಂಟರಿಂದ ಕೆಲಸ ಮಾಡಾಕತ್ತೇವಿ ಸರ್ಕಾರ ನಮ್ಗೆ ಯಾವುದೇ ರೀತಿ ಗಮನ ಹರಿಸಾಕತಿಲ್ಲ ಆಮೇಲೆ ಬೆಲೆ ಎಲ್ಲಾ ಏರ್ತಾ ಇದೆ ಆದ್ರೂ ಕೂಡ ನಾವು ಐದ್ ಸಾವಿರ ರೂಪಾಯಿ ಒಳಗನ ಕೆಲಸ ಮಾಡಾಕತ್ತೇವಿ ನಾವು ಮನೆ ಮಟ್ಟದೊಳಗ ಹಿಡ್ಕೊಂಡ್ ನಾವು ಪ್ರಾಥಮಿಕ ಆರೋಗ್ಯ ಕೇಂದ್ರದೊಳಗನು ಎಲ್ಲಾ ಮಾಹಿತಿಗಳನ್ನ ಒಂದು ಕಲೆಕ್ಟ್ ಮಾಡಿ ಸರ್ಕಾರಕ್ಕ ಎಲ್ಲಾ ರೀತಿಯಿಂದ ಅನುಕೂಲ ಆಗುವಂಗ ಕೆಲಸ ಮಾಡ್ತೀವಿ ಏರಿಯಾದೊಳಗೆ ಕೆಲಸ ಮಾಡ್ಬೇಕಂದ್ರ ಬಹಳ ಅಂದ್ರೆ ಬಹಳ ಕಷ್ಟ ಇರ್ತೈತಿ ಆದ್ರೂ ಕೂಡ ಎಲ್ಲದ ರೀತಿನೂ ಮಾಹಿತಿ ನಾವು ಒಂದು ಕಲೆಕ್ಟ್ ಮಾಡ್ತೀವಿ ಈ ಇಷ್ಟೆಲ್ಲಾ ಕೆಲಸ ಮಾಡಿದ್ರು ತಾಯಿ ಮಗು ಮರಣ ಹೊಂದುದ ಎಲ್ಲಾನು ನಿಲ್ಲಿಸಿದೀವಿ ಈಗಾಗಲೇ ಇಷ್ಟೆಲ್ಲ ಕೆಲಸ ಮಾಡಾಕತ್ತೇವೆ ಅಂದ್ರೂ ನಮ್ಗೆ ಸರ್ಕಾರ ಗಮನ ಹರಿಸಾಕತ್ತಿಲ್ಲ ಅಹ್ ನಮ್ಗ ಏಪ್ರಿಲ್ ಒಂದರಿಂದ ಗೌರವಧನ ಹತ್ತು ಸಾವಿರ ರೂಪಾಯಿ ನಿಗದಿ ಪಡಿಸ್ತೀವಿ ಅಂತ ಹೇಳಿ ನಮಗ ಹೋರಾಟ ಮಾಡಾಕ ಹೋಗಿದ್ದೀವಿ ನಾವು ಬೆಂಗಳೂರಿಗೆ ಅಲ್ಲಿಂದ ನಮಗ ವಾಪಸ್ ಕಳಿಸಿದ್ವಿ ಇಲ್ಲಿವರೆಗೂ ನಮಗ ಹತ್ತು ಸಾವಿರ ರೂಪಾಯಿ ಬೆಲೆ ನಿಗದಿ ಪಡಿಸಿಲ್ಲ ಇದ ನಮ್ಮ ಆಶಾ ಕಾರ್ಯಕರ್ತೆಯರ ಹತ್ರ ಗಮನ ಹರಿಸ್ಬೇಕಂತ ಹೇಳಿ ನಾ ಕೇಳ್ಕೊ ಆಗ್ತೇನೆ ಧನ್ಯವಾದಗಳು ನನ್ನ ಹೆಸರು ಮಂಜುಳಾ ಅಂತ ತೆರಾ ಪಿ ಎಸ್ ಆಶಾ ಕಾರ್ಯಕರ್ತರಿ ನಾವು ಯೂನಿಯನ್ಸ್ ಲೀಡರ್ನು ಹೌದು ಇವತ್ತಿನ ದಿನ ನಾವು ಆಶಾ ಕಾರ್ಯಕರ್ತರು ಎಲ್ಲರೂ ಈ ಒಂದು ಜಮಖಂಡಿ ತಾಲೂಕದಲ್ಲಿ ಮುಸ್ಕರ ಹಮ್ಮಿಕೊಂಡಿವಿ ಈ ಒಂದು ಮುಸ್ಕರ ಮಾಡ್ಲಿಕ್ಕೆ ಕಾರಣ ಏನಂದ್ರೆ ನಾವು ಜನವರಿ ಏಳನೇ ತಾರನ ತಾರೀಕದಾಗ ಬೆಂಗಳೂರದಾಗ ಫ್ರೀಡಂ ಪಾರ್ಕ್ ದಲ್ಲಿ ನಾವು ಎಲ್ಲರೂ ಹೋರಾಟ ಮಾಡಿದಿವಿ ಆ ಒಂದು ದಿನ ಮಿನಿಸ್ಟರ್ ಬಂದು ನಮ್ಗ ನಿಮ್ಗ ಹತ್ತು ಸಾವಿರ ಫಿಕ್ಸ್ ಧನ ಕೊಡ್ತೀನಿ ಅಂತ ಹೇಳಿ ನಮ್ಗೆಲ್ಲ ಒಂದು ಭರವಸೆ ಕೊಟ್ಟ ಅಲ್ಲಿಂದ ನಮ್ಗೆ ಕಳಿಸಿದ್ರು ಆದರೂ ಏಪ್ರಿಲ್ ತಿಂಗಳ ಒಂದನೇ ತಾರೀಕಿಗೆ ನಮಗೆ ಆ ಒಂದು ಹತ್ತು ಸಾವಿರ ಪೇಮೆಂಟ್ ಬರ್ತೈತಿ ಅಂತ ಹೇಳಿದ್ರು ಇವಾಗ ಜುಲೈ ತಿಂಗಳು ಮುಗ್ತಾ ಬಂದ್ರು ನಮ್ಗೆ ಯಾವುದೇ ಒಂದು ಹತ್ತು ಸಾವಿರ ನಮ್ಮ ಅಕೌಂಟಿಗೆ ಬಂದಿಲ್ಲ ಅದಕ್ಕೋಸ್ಕರ ನಾವು ಈ ಒಂದು ತಾಲೂಕಾ ಲೆವೆಲ್ದಾಗ ಒಂದು ಹೋರಾಟ ಮಾಡಕತ್ತೀವಿ ಇವತ್ತಿನ ದಿನ ತಾಲೂಕದಲ್ಲಿ ಮತ್ತು ನಾವು ಹದಿನಾಲ್ಕನೇ ತಾರೀಕು ಜಿಲ್ಲಾದಲ್ಲಿ ಈ ಹೋರಾಟ ಹಂಕೊಂಡಿವಿ ನಮಗೆ ಆಶಾ ಕಾರ್ಯಕರ್ತರಿಗೆ ಹತ್ತು ಸಾವಿರ ಗೌರವಧನ ಕೊಡುವವರಿಗೆ ನಾವು ಈ ಒಂದು ಹೋರಾಟವನ್ನು ಮುಂದುವರ್ಸ್ಕೊಂಡು ಹೋಗ್ತೀವಿ ಅಂತ ನಾ ಈ ಮೂಲಕ ಕೇಳ್ತೀನಿ ಯಾಕಂದ್ರೆ ಆಶಾ ಕಾರ್ಯಕರ್ತರು ಒಂದು ಕೇವಲ ಒಂದು ಐದು ಸಾವಿರ ನಾವು ಒಂದು ದುಡಿತಾ ಇದ್ದೀವಿ ರಾತ್ರಿ ಅನ್ನೋದೇ ಹಗ್ಗಲು ಅನ್ನದೇ ತುಂಬ ಕಷ್ಟಪಟ್ಟು ನಾವು ಕುಟುಂಬ ನಡ್ಸಕೊತೀವಿ ಐದು ಸಾವಿರ ಒಳಗೆ ಏನೂ ನಮ್ಗೆ ಸಂಬಳ ಸಾಲೋದಿಲ್ಲ ಯಾಕಂದ್ರೆ ಮಕ್ಕಳ ಸ್ಕೂಲ್ ಫೀ ಅಷ್ಟೋ ಒಂದು ಏರಿಕೆ ಆಗಿದೆ ಆಮೇಲೆ ಎಲ್ಲ ತರಕಾರಿ ಬೆಳೆ ಕಾಳುಗಳು ಸಹಿತ ರೇಟ್ ಆಗಿದೆ ಐದು ಒಳಗೆ ನಾವ್ ಹೆಂಗ ಕುಟುಂಬ ನಡ್ಸ್ಕೊಂಡು ಹೋಗ್ಬೇಕನ್ನೋದ ಈ ಒಂದು ಮಿನಿಸ್ಟರು ನಮ್ ಬಗ್ಗೆ ಗಮನ ಹರಿಸಿ ಆಶಾ ಕಾರ್ಯಕರ್ತರ ನೋವುಗಳನ್ನು ನಮ್ಮ ಅಲದಾಟವನ್ನು ಒಂದು ಗಮನದಲ್ಲಿ ಇಟ್ಕೊಂಡು ನಮ್ಗ ಹತ್ತು ಸಾವಿರ ರೂಪಾಯಿ ಗೌರವಧನ ಕೊಡ್ಬೇಕಂತ ಈ ಮೂಲಕ ನಾ ಕೇಳ್ಕೊತೀನಿ